ಮಾಡಿದ್ದು ಹೌದು ಅಂತಾದ್ರೆ ನಾ ಕೇಳಿದಾಗ ಎಲ್ಲಿಂದ ಬಂತು ಕಂಡ ಸರಸ್ವತಿ? ಎಲ್ಲವೂ ನನಗೆ ಒಗಟಾಗಿ ಕಾಣುತ್ತಿದೆ. ಹೇಳು ಸರಸ್ವತಿ, ಹೇಳು, ಏನಾಯಿತು ಎಂಬುದಾಗಿ ನಾಯಕ ಸರಸ್ವತಿಯಲ್ಲಿ ಕೇಳ್ತಾ ಇದ್ದಾನೆ. ಹೌದು ಸ್ವಾಮಿ, ವಿಪ್ರಬ್ರಾಹ್ಮಣ ಮನೆಗೆ ಬಂದಿದ್ದ. ಅವನನ್ನು ಕಂಡಾಗ ಸಾಕ್ಷಾತ್ ಪುಂಡರೀಕಾಕ್ಷನನ್ನ ಕಂಡ ಹಾಗಾಯಿತು. ನತ್ತನ್ನು ಬೇಡಿದ, ದಾನ ಮಾಡಿದೆ. ಮರಳಿ ನೀವು ಕೇಳಿದಾಗ ಮರಳಿಸುವುದಕ್ಕೆ ಅಶಕ್ತನಾದಂಥ ನಾನು ವಿಷವನ್ನು ಕುಡಿಯೋಣವೆಂದು ವಿಷದ ಬಟ್ಟಲನ್ನು ಮೇಲಕ್ಕೆತ್ತಿದಾಗ ಮೂಗುತಿಯನ್ನು ದಯಮಾಡಿದ ಆ ಭಗವಂತ ಎಂಬುದಾಗಿ ಸರಸ್ವತಿ ಹೇಳಿದಳು. ಅವಳ ಮಾತನ್ನು ಕೇಳಿದ ನಾಯಕ, ಸರಸ್ವತಿ, ಮನೆಗೆ ಬಂದಂತ ಬ್ರಾಹ್ಮಣನನ್ನ ಸಾಕ್ಷಾತ್ ಪುಂಡರೀಕಾಕ್ಷ ಎಂಬುದಾಗಿ ತಿಳಿದು ದಾನ ಮಾಡಿ ಪುಣ್ಯ ಕಟ್ಟಿಕೊಂಡೆ. ನಾನಾದರೂ ಮಂಗಳ ಮೂರ್ತಿಯಾದ ರಂಗನನ್ನ ತಿಂಗಳಾರರವರೆಗೆ ಅಂಗಡಿಯ ಬಾಗಿಲಿಗೆ ಅಲದಾಡಿಸಿ ಪಾಪ ಕಟ್ಟಿಕೊಂಡೆ ಸರಸ್ವತಿ, ಪಾಪ ಕಟ್ಟಿಕೊಂಡೆ. ಮಹಾಪಾಪಿ ನಾನು. ಸರಸ್ವತಿ, ಸಾಧ್ವಿ, ನೀ ಕಂಡ ದೇವರನ್ನು ನನಗೆ ತೋರಿಸಲಾರೆಯ? ಆ ಭಗವಂತನ ದರ್ಶನವಾಗದೆ ನಾನು ಖಂಡಿತ ಬದುಕುಳಿಯಲಾರೆ ಸರಸ್ವತಿ. ನೀ ಕಂಡ ದೇವರನ್ನು ನನಗೂ ತೋರಿಸು. ಭಗವಂತನನ್ನ ಕಾಣುವುದಕ್ಕೆ ಯಾವ ತ್ಯಾಗಕ್ಕೂ ಸಿದ್ಧನಾಗಿದ್ದೇನೆ ಸರಸ್ವತಿ. ಆ ಭಗವಂತನನ್ನ ತೋರಿಸು ತೋರಿಸು ಎಂಬುದಾಗಿ ಪರಿತಪಿಸುತ್ತಾ ಮೂರ್ಛಿತನಾಗಿದ್ದಾನೆ ನಾಯಕ. ಪತಿಯ ಸ್ಥಿತಿಯನ್ನ ಕಂಡಂತ ಸರಸ್ವತಿ ಭಗವಂತನಲ್ಲಿ ಮೊರೆ ಹೋಗಿದ್ದಾಳೆ. ದರ್ಶನವೀಯೋ ಜನತಾ ವಿಠಲ ಪರಮಾತ್ಮ ಪುರುಷೋತ್ತಮ ಕೃಷ್ಣ, ದರ್ಶನವೀಯೋ ಜನತಾ ವಿಠಲ ಪರಮಾತ್ಮ ಪುರುಷೋತ್ತಮ ಕೃಷ್ಣ, ಅನುತಾಪನಿ ಚರಣಕ್ಕೆ ಶರಣಾಗಿಯ, ಅನುತಾಪನಿ ಚರಣಕ್ಕೆ ಶರಣಾಗಿಯ, ಪೊರೆಯುವ ಬಿರುದನು ರಕ್ಷಿಸಲು, ದರ್ಶನವೀಯೋ ಜನತಾ ವಿಠಲ ಪರಮಾತ್ಮ ಪುರುಷೋತ್ತಮ ಕೃಷ್ಣ. ಮನುಮತ ಜನಕನೇ ವಿಪ್ರವೇಶದಿ ಬಂದು, ಮನುಮತ ನಾಯಕನೇ ವಿಪ್ರವೇಶದಿ ಬಂದು ಅನುಗ್ರಹಿಸಲಾರೆಯ ಪತಿದೇವಗೆ ಒಮ್ಮೆ, ಅನುಗ್ರಹಿಸಲಾರೆಯ ಪತಿದೇವಗೆ ಒಮ್ಮೆ, ದರುಶನವೀಯೋ ಜನಕ ವಿಠಲ, ದರುಶನವೀಯೋ ಜನಕ ವಿಠಲ. ಇಂತೆ ಪರ್ಯಂತರವಾಗಿ ಸರಸ್ವತಿಯು ಆ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದಾಳೆ. ಸರಸ್ವತಿಯು ಬೇಡುತ್ತಿದ್ದಂತೆ, ನಾಯಕ, ನಿನ್ನ ನವಕೋಟಿ ಸಂಪತ್ತನ್ನ ಬಡವರಿಗೆ ದಾನ ಮಾಡಿದ್ದೇ ಆದಲ್ಲಿ ನನ್ನ ದರ್ಶನ ನಿನಗೆ ಲಭ್ಯ ಎಂಬುದಾಗಿ ಅಶರೀರವಾಣಿಯ ಮೂಲಕ ಅಪ್ಪಣೆಯಾಗಿದೆ. ಮೂರ್ಛಿತರಾದ ನಾಯಕ ಸತಿಯಲ್ಲಿ ಕೇಳುತ್ತಾ ಇದ್ದಾನೆ, ಸರಸ್ವತಿ, ನಿನ್ನ ಜೊತೆ ಯಾರು ಮಾತನಾಡಿದರು? ಯಾರೋ ಮಾತನಾಡಿದ ಹಾಗಿತ್ತಲ್ಲ ಎಂಬುದಾಗಿ. ಹೌದು ಸ್ವಾಮಿ, ಆ ಭಗವಂತನೇ ಬಂದು ನಮ್ಮ ನವಕೋಟಿ ಸಂಪತ್ತನ್ನ ಬಡವರಿಗೆ ದಾನ ಮಾಡಿದ್ದೇ ಆದಲ್ಲಿ ಆ ಭಗವಂತನ ದರ್ಶನವನ್ನ ನೀಡುತ್ತೇನೆ ಎಂಬುದಾಗಿ ಹೇಳಿದ್ದಾನೆ ಎಂದಾಗ, ನನ್ನಂತಹ ಪಾಪಿಗೂ ಆ ಭಗವಂತನ ದರ್ಶನವೇ? 6 ತಿಂಗಳುಗಳ ಕಾಲ ಅಂಗಡಿಯ ಬಾಗಿಲಿಗೆ ಅಲೆದಾಡಿಸಿ ಬೈದು ಭಂಗಿಸಿದಂತಹ ಈ ಪಾಪಿಗೂ ಭಗವಂತನ ದರ್ಶನವೇ? ನನಗೂ ದರ್ಶನವನ್ನು ನೀಡುತ್ತಾನೆ ಆ ಭಗವಂತ ಅಂತಾದರೆ ಅವನೆಂತಹ ಕರುಣಾಮಯ ಎಂಬುದಾಗಿ ಶ್ರೀನಿವಾಸ ನಾಯಕ ದೇವರನ್ನ ಕಾಣುವುದಕ್ಕಾಗಿ ಪರಿತಪಿಸ್ತಾ ಇದ್ದಾನೆ. ಆ ಭಗವಂತನ ಅಶರೀರವಾಣಿಯನ್ನ ಕೇಳಿದಂತಹ ನಾಯಕ ನೇರವಾಗಿ ಅಂಗಡಿಗೆ ಬಂದಿದ್ದಾನೆ. ತನ್ನ ನವಕೋಟಿ ಸಂಪತ್ತನ್ನ ಬಡವರಿಗೆ ದಾನ ಮಾಡಿದ. ಮನೆಯ ಮೇಲೆ ಕೃಷ್ಣಾರ್ಪಣವೆಂದು ತುಳಸಿ ದಳವನ್ನ ಎಸೆದಿದ್ದಾನೆ. ಉಟ್ಟ ಬಟ್ಟೆಯಲ್ಲಿ ನೇರವಾಗಿ ಬೀದಿಗಿಳಿದಿದ್ದಾನೆ ನಾಯಕ. ಅವನ ಪತ್ನಿ, ಮಕ್ಕಳು ಕೂಡ ಅವನನ್ನೇ ಹಿಂಬಾಲಿಸಿದ್ದಾರೆ. ಕ್ಷಣಕಾಲದ ಹಿಂದೆ ಪರಮ ಲೋಭಿಯಾದಂತಹ ನಾಯಕ ಕ್ಷಣಾರ್ಧದಲ್ಲಿ ವೈರಾಗಿಯಾದ. ಭಗವತ್ ಭಕ್ತಿ ಎನ್ನುವುದೇ ಹಾಗೆ. ತಾಯಿ ಮಗುವಿನ ಮೇಲಿಟ್ಟಂತಹ ಪ್ರೀತಿ, ಲೋಭವು ಹಣದ ಮೇಲಿಟ್ಟಂತಹ ಮೋಹ, ಕಾಮುಕನು ಪ್ರೇಯಸಿಯ ಮೇಲಿಟ್ಟಂತಹ ಅನುರಾಗ, ಇವೆಲ್ಲವನ್ನು ದೇವರ ಮೇಲಿಟ್ಟಾಗ ಅದು ಪರಮ ಭಕ್ತಿ ಎನಿಸಿಕೊಳ್ಳುತ್ತದೆ. ಈ ರೀತಿಯಾಗಿ ಶ್ರೀನಿವಾಸ ನಾಯಕ ಭಗವಂತನಲ್ಲಿ ಭಕ್ತನಾಗಿದ್ದಾನೆ. ಆ ಮೂಗುತಿಯ ನೆಪವನ್ನ ಒಡ್ಡಿ ಭಗವಂತ ಶ್ರೀನಿವಾಸ ನಾಯಕರನ್ನ ಭಕ್ತಿಯ ಪಥಕ್ಕೆ ತಂದಿದ್ದಾನೆ.
ಆ ಭಗವಂತನನ್ನ ಕಾಣುವುದಕ್ಕಾಗಿ ಶ್ರೀನಿವಾಸ ನಾಯಕ ನೇರವಾಗಿ ಹಂಪಿಗೆ ಹೊರಟು ನಿಂತು ಕಂಡ ಕಂಡವರಲ್ಲಿ ಕೇಳ್ತಾ ಇದ್ದಾನೆ, ವಿಪ್ರ ಬ್ರಾಹ್ಮಣರನ್ನು ನೀವೆಲ್ಲಾದರೂ ಕಂಡಿದ್ದೀರಾ, ಭಗವಂತನನ್ನ ಕಂಡಿದ್ದೀರಾ ಎಂಬುದಾಗಿ. ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿ ಬ್ರಾಹ್ಮಣ, ಮುತ್ತಿನ ಮೂಗುತಿ ಮುಕ್ತಿ ಬ್ರಾಹ್ಮಣ, ಇಕ್ಕೋ ಈಗಲೆಂದು ಮಾಯವಾದ, ಇಕ್ಕೋ ಈಗಲೆಂದು ಮಾಯವಾದ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪಂಡರಾಪುರವಂತೆ ಅಲ್ಲಿ ಪಾಂಡುರಂಗನಂತೆ, ಪಂಡರಾಪುರವಂತೆ ಅಲ್ಲಿ ಪಾಂಡುರಂಗನಂತೆ. ತಂಡ ತಂಡದಲ್ಲಿ ಕೀರ್ತನೆ ಮಾಡುತ್ತ, ತಂಡ ತಂಡದಲ್ಲಿ ಕೀರ್ತನೆ ಮಾಡುತ್ತ, ಕಣ್ಣನ ಲೆಕ್ಕಗೆ ಹೋಗಬೇಕೆನ್ನುತ್ತ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಹೋದ ನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಇಂತಿ ಪರ್ಯಂತನಾಗಿ ಭಗವಂತನನ್ನ ಕಾಣುವಂತಹ ಹಂಬಲದಲ್ಲಿ ಶ್ರೀನಿವಾಸ ನಾಯಕ ನೇರವಾಗಿ ಹಂಪಿಗೆ ಬಂದಿದ್ದಾನೆ. ಹಂಪಿಯ ಚಕ್ರತೀರ್ಥದಲ್ಲಿ ಸ್ನಾನವನ್ನ ಮಾಡಿ ದ್ವಾದಶ ಪೌಂಡ್ರವನ್ನ ಧರಿಸಿ ಭಗವಂತನನ್ನ ಕಾಣುವ ತವಕದಲ್ಲಿ ಶ್ರೀನಿವಾಸ ಮಹಾಮುನೀಂದ್ರರಾದ ವ್ಯಾಸತೀರ್ಥರನ್ನ ಹುಡುಕುತ್ತಾ ಹುಡುಕುತ್ತಾ ಸಾಗಿದ್ದಾನೆ. ಆ ವ್ಯಾಸತೀರ್ಥರನ್ನ ಕಾಣುವಂತ ಹಂಬಲ ಶ್ರೀನಿವಾಸನಾಗಿತ್ತು ನೋಡಿ. ಪೊರೆವನು ಗುರುನಾಥ ನಾಥರ, ಪೊರೆವನು ಗುರುನಾಥ ಎಂಬುದಾಗಿ ಭಜನೆಯನ್ನ ಮಾಡುತ್ತಾ ಮುಂದೆ ಮುಂದೆ ಸಾಗುತ್ತಿದ್ದಾನೆ. ಇಂತಿರುವಾಗ ವ್ಯಾಸತೀರ್ಥರು ಕೃಷ್ಣದೇವರ ಮಠದಲ್ಲಿ ಪೂಜೆಯನ್ನ ಮಾಡಿ ತೀರ್ಥ.
ತೀರ್ಥವನ್ನ ಕೊಡುವುದಕ್ಕೆ ಹಿಂತಿರುಗಿ ನೋಡಿದಾಗ ಶ್ರೀನಿವಾಸ ನಾಯಕನಿಗೆ ಆ ವ್ಯಾಸತೀರ್ಥರ ದರ್ಶನವಾಗಿದೆ. ಭಕ್ತಿಯಿಂದ ಪರವಶನಾಗಿದ್ದಾನೆ. ಕಟ್ಟೆಯೊಡೆದ ಕಡಲೋಪಾದಿಯಲ್ಲಿ ಕಣ್ಣೀರು ಕಪೋಲವನ್ನು ಚುಂಬಿಸಿ ವಕ್ಷಸ್ಥಳವನ್ನ ತೋಯಿಸಿ ಕಣ್ಣೀರಿನಾದಿಯಲ್ಲಿ ತರಳಾಗಿ ನಿಂತಿದೆ. ಪಶ್ಚಾತ್ತಾಪ ಅಂತಃಕರಣ ಭಕ್ತಿಯಿಂದ ಶ್ರೀನಿವಾಸ ನಾಯಕ ವ್ಯಾಸತೀರ್ಥರ ಪದಕಮಲದಲ್ಲಿ ಶರಣಾಗಿದ್ದಾನೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಇಂದೇ ಪರ್ಯಂತರವಾಗಿ ಮನದಲ್ಲಿ ಭಜಿಸುತ್ತಿರುವಂತಹ ಆ ವ್ಯಾಸತೀರ್ಥರನ್ನ ಕಂಡಂತಹ ಶ್ರೀನಿವಾಸನ ಬದುಕು ಧನ್ಯತೆಯ ಭಾವಕ್ಕೆ ಒಳಗಾಗಿದೆ. ಬಂದಂತಹ ಶ್ರೀನಿವಾಸ ನಾಯಕನನ್ನ ವ್ಯಾಸತೀರ್ಥರು ಕೇಳುತ್ತಾ ಇದ್ದಾರೆ, ನಾಯಕರೇ, ಇಂದು ಬರೋಣವಾಯಿತೆ? ಗುರುವರ್ಯ, ನಾನು ನಾಯಕನಾಗಿ ಬಂದಿಲ್ಲ, ತಮ್ಮ ಶಿಷ್ಯನಾಗಿ ದಾಸದೀಕ್ಷೆಯನ್ನು ಪಡೆಯುವುದಕ್ಕಾಗಿ ಬಂದಿದ್ದೇನೆ ಎಂಬುದಾಗಿ ಗುರುಗಳಲ್ಲಿ ಹೇಳಿದ್ದಾರೆ. ಅಪರೋಕ್ಷ ಜ್ಞಾನಿಗಳಾದಂಥ ವ್ಯಾಸತೀರ್ಥರಿಗೆ ಅರ್ಥವಾಗುತ್ತಾ ಇದೆ, ಬಂದವನು ಸಾಮಾನ್ಯನಲ್ಲ, ನಾರದಾಂಶ ಸಂಭೂತ ಎಂಬುದಾಗಿ ಸಂತೋಷಗೊಂಡಿದ್ದಾರೆ ವ್ಯಾಸತೀರ್ಥರು. ಪ್ರಹ್ಲಾದಾವತಾರಿಗಳಾದಂಥ ವ್ಯಾಸತೀರ್ಥರು ಬಂದಂತ ಶ್ರೀನಿವಾಸ ನಾಯಕನಲ್ಲಿ ಬಂದು ಬಹಳ ಸಂತೋಷವಾಯಿತು. ನೀನು ಪುರಂದರಗಡದಿಂದ ಬಂದದ್ದರಿಂದ ಪುರಂದರ ವಿಠಲ ಎಂಬಂತ ನಾಮಕರಣವನ್ನ ಅಂಕಿತವನ್ನ ಮಾಡ್ತಾ ಇದ್ದೇನೆ. ದಾಸ ಪದಗಳನ್ನ ರಚಿಸುವುದರ ಮೂಲಕ ನಿನ್ನಿಂದ ಲೋಕೋದ್ಧಾರವಾಗಲಿ ಎಂಬುದಾಗಿ ಹರಸಿ ಕೊರಳಿಗೆ ತುಳಸಿ ಮಾಲೆಯನ್ನ ಹಾಕಿ ಕೈಯಲ್ಲಿ ತಾಳ ತಂಬೂರಿಯನ್ನ ಅರ್ಪಿಸಿ ದಾಸ ದೀಕ್ಷೆಯನ್ನು ನೀಡಿದ್ದಾರೆ. ಶ್ರೀನಿವಾಸ ನಾಯಕನ ಬದುಕು ಧನ್ಯತೆಯ ಭಾವಕ್ಕೆ ಒಳಗಾಗಿದೆ. ಅಂದಿನಿಂದ ಶ್ರೀನಿವಾಸ ನಾಯಕ ಪುರಂದರ ವಿಠಲನಾಗಿ ಅವರ ವದನದಲ್ಲಿ ಹರಿಯಿತು ದಾಸ ಸಾಹಿತ್ಯ. ಇದೇ ರೀತಿಯಾಗಿ ಸಾಲ ಮಾಡಲು ಬೇಡ, ಸಾಲದೆನಬೇಡ, ನಾಳೆಗಿಡಬೇಡ, ಇದು ದಾಸ ದೀಕ್ಷೆ. ಇದರಂತೆ ನಡೆದುಕೊಂಡವರು ಪುರಂದರದಾಸರು. ತನ್ನ ಈ ಮಹತ್ತರವಾದ ಬದಲಾವಣೆಗೆ ತನ್ನ ಸತಿಯೇ ಕಾರಣ ಎಂಬುದಾಗಿ ಪ್ರಶಂಸೆಯನ್ನ ಮಾಡ್ತಾ ಇದ್ದಾರೆ. ಆದದ್ದೆಲ್ಲ ಒಳಿತೇ ಆಯಿತು ನಮ್ಮ ಶ್ರೀಧರನ ಸೇವೆಗೆ, ಆದದ್ದೆಲ್ಲ ಒಳಿತೇ ಆಯಿತು ನಮ್ಮ ಶ್ರೀಧರನ ಸೇವೆಗೆ, ಆದದ್ದೆಲ್ಲ ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು. ತನ್ನಲ್ಲಿ ಮಹತ್ತರವಾದ ಬದಲಾವಣೆಗೆ ತನ್ನ ಸತಿಯೇ ಕಾರಣ ಎಂಬುದಾಗಿ ಪ್ರಶಂಸೆಯನ್ನ ಮಾಡುತ್ತಾ ಆದದ್ದೆಲ್ಲ ಒಳಿತೇ ಆಯಿತು ತನ್ನ ಬದುಕಿನಲ್ಲಿ ಎಂಬುದಾಗಿ ಪುರಂದರದಾಸರು ಹೇಳ್ತಾ ಇದ್ದಾರೆ. ರಾಮಾಯಣ, ಮಹಾಭಾರತ, ಪುರಾಣ ಯಾವುದನ್ನು ನೋಡಿದರೂ ಕೂಡ ಒಂದು ಪುರುಷನ ಯಶಸ್ಸು ಮತ್ತು ಸಾಧನೆಯ ಹಿಂದೆ ಸ್ತ್ರೀಯ ತ್ಯಾಗ ಇದ್ದೇ ಇದೆ. ಜೀಜಾಬಾಯಿಯವರಿರಬಹುದು, ಹಾಗೆ ಶಂಕರರು ಮತ್ತು ಶಂಕರರ ಸಾಧನೆ ಹಿಂದೆ ಕೂಡ ಅವರ ತಾಯಿಯ ಒಂದು ತ್ಯಾಗ ಇದೆ. ಇದೇ ರೀತಿಯಾಗಿ ಬದುಕಿನ ಎಲ್ಲ ಹಂತದಲ್ಲಿಯೂ, ಸಮಾಜದ ಎಲ್ಲ ಉನ್ನತಿಯಲ್ಲಿಯೂ ಕೂಡ ಸ್ತ್ರೀಯರ ಪಾತ್ರ ಅತಿ ಮುಖ್ಯದ್ದಾಗಿದೆ. ಅದನ್ನು ನಿರ್ವಹಿಸುವುದು, ನಿಭಾಯಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ. ಇಂದೇ ಪರ್ಯಂತರವಾಗಿ 40 ವರ್ಷಗಳ ಕಾಲ ನಿಪುಣತನದಿಂದ ಕಳೆದಂತಹ ಶ್ರೀನಿವಾಸ ನಾಯಕ ಇನ್ನುಳಿದ 40 ವರ್ಷವನ್ನು ರಾಮಾಯಣ, ಮಹಾಭಾರತ, ಭಾಗವತ ಇತ್ಯಾದಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಸಂಸ್ಕೃತ ವಾಂಗ್ಮಯಗಳನ್ನು ಕೂಡ ಕನ್ನಡಕ್ಕೆ ಅನುವಾದಿಸಿ ಅರಸರಿಂದ ಹಿಡಿದು ಆಳಿನವರೆಗೂ, ಪಂಡಿತರಿಗೂ ಪಾಮರರಿಗೂ, ಜನಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ಅನೇಕ ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಮಾತ್ರವಲ್ಲ, 4,75,000ಕ್ಕೂ ಹೆಚ್ಚು ಕೃತಿಗಳನ್ನು ನೀಡಿ ಭಗವಂತನಿಗೂ ಭಕ್ತರಿಗೂ ಭಾವ ಸಂಬಂಧದ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಂತಹ ಪುರಂದರದಾಸರ ಬದುಕು ಜ್ಞಾನಾನುಭವದಿಂದ ತುಂಬಿದೆ. ಕಾಯ ಕುಗ್ಗಿದೆ, ಬೆನ್ನು ಬಗ್ಗಿದೆ, ಶಿರಬಾಗಿದೆ, ಮನಸ್ಸು ಹಿಗ್ಗಿದೆ. ಇಂತಹ ಪುರಂದರದಾಸರು ಹಂಪಿಯ ಕೃಷ್ಣ ದೇವಾಲಯದ ಮುಂದೆ ಬಂದು ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ. ಗೋವಿಂದ ಮುಕುತಿ ನಿನ್ನ ಪಾದ ಸೇರುವುದಕ್ಕೆ, ಗೋವಿಂದ ಮುಕುತಿ ನಿನ್ನ ಪಾದ ಸೇರುವುದಕ್ಕೆ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಅನುಭವದನುಭವದಿ ಕತ್ತಲೆಯೊಳು ಬಹು ನೊಂದೆನು ಭವದಿ, ಅನುಭವದನುಭವದಿ ಕತ್ತಲೆಯೊಳು ಬಹು ನೊಂದೆನು ಬಳಲಿ, ಹೊಳೆಯುತ್ತ ಗಿಡುಗಿದೆ ಹಾದಿಯ ಕಾಣದೆ, ಹೊಳೆಯುತ್ತ ಗಿಡುಗಿದೆ ಹಾದಿಯ ಕಾಣದೆ, ಹೊಳೆಯುವಂತ ದಾರಿಯ ತೋರೋ ನಾರಾಯಣ, ಹೊಳೆವಂತ ದಾರಿಯ ತೋರೋ ನಾರಾಯಣ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಇಂದೇ ಪದಸುಂದರವಾದಿ ಪುರಂದರದಾಸರು ಸಂಸಾರದಲ್ಲಿದ್ದು ಸಂಸಾರವನ್ನು ವಿಕಾರ ಮಾಡದೆ ವಿಸ್ತಾರವಾಗಿ ಬಾಳಿ ಬದುಕಿದಂಥವರು. ಅಂತಹ ಪುರಂದರದಾಸರು ಹ್ಯಾಂಗಿರಬೇಕು ಸಂಸಾರದಲ್ಲಿ, ಹೀಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹ್ಯಾಂಗಿರಬೇಕು ಸಂಸಾರದಲ್ಲಿ, ಹೀಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹ್ಯಾಂಗಿರಬೇಕು ಸಂಸಾರದಲ್ಲಿ. ಹ್ಯಾಂಗಿರಬೇಕು ಸಂಸಾರದಲ್ಲಿ ಎಂಬುದನ್ನ ಎನ್ನುವಂಥ ಸಾರವನ್ನು ಜಗತ್ತಿಗೆ ತೋರಿಸಿಕೊಂಡಂಥ ಮಹಾಮಹಿಮರು ಪುರಂದರದಾಸರು. ಇಂತಹ ಪುರಂದರದಾಸರು ಸಮಾಜದ ಎಲ್ಲ ಒಳಿತು ಕೆಡುಕುಗಳಿಗೂ ದಾರಿ ದೀಪವಾಗುವಂತಹ ಹಲವಾರು ಸಾಹಿತ್ಯದ ಸಂಗ್ರಹವನ್ನು ನಮಗೆ ನೀಡಿದಂಥವರು. ಅಂಥ ಹಲವಾರು ಸಾಹಿತ್ಯಗಳ ಕೆಲವೊಂದು ಅಂಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಬದುಕನ್ನು ಸಾರ್ಥಕವಾಗಿಸಿಕೊಳ್ಳಬೇಕು. ಸಂಸಾರ ಎನ್ನುವುದು ಕಾಮ ತೃಪ್ತಿಗಲ್ಲ, ರಾಮ ಪ್ರಾಪ್ತಿಗೆ ಎನ್ನುವಂಥ ಸಾರವನ್ನು ಹೇಳಿದ್ದಾರೆ. ಮಾಡುವೆನಂತ ಭಾವ ಬರೆಯದೆ, ಮಾಡಿದೆ ಎನ್ನುವಂಥ ಭಾವ ಬೀರದೆ ಎನ್ನುವಂಥ ಅದ್ಭುತವಾದ ನುಡಿಗಳನ್ನು ಸಮಾಜಕ್ಕೆ ಸಾರಿದವರು ಪುರಂದರದಾಸರು. ಇಂತಹ ಪುರಂದರದಾಸರ ಕೀರ್ತನೆಯನ್ನ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡಿದ್ದೇನೆ. ಮಂಗಳ ಹಾಡನ್ನ ಹೇಳುವುದರ ಮೂಲಕ ಎಲ್ಲರ ಅಂತರ್ಯಾಮಿಯಾದಂತಹ ಭಗವಂತನಿಗೆ ಈ ಕೀರ್ತನೆಯನ್ನ ಸಮರ್ಪಿಸೋಣ. ಈಗ ಮಂಗಳ ಹಾಡನ್ನ ಎಲ್ಲರೂ ಸೇರಿ ಹೇಳೋಣ. ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಪ್ರಾಣನಾಥ ಜಗನ್ನಾಥ ಮುರಾರೇ, ಪ್ರಾಣನಾಥ ಜಗನ್ನಾಥ ಮುರಾರೇ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಸುಖ ಮಂಗಳ ಮಂಗಲ ಗಾವೆ, ಸುಖ ನಾರದ ಮುನಿ ಮಂಗಲ ಗಾವೆ, ಭರತ ಶತ್ರುಘ್ನ ತವ ಪದುಗಾವೆ, ಭರತ ಶತ್ರುಘ್ನ ತವ ಪದುಗಾವೆ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಪ್ರಾಣನಾಥ ರಘುನಾಥ ಮುರಾರೇ, ಪ್ರಾಣನಾಥ ರಘುನಾಥ ಮುರಾರೇ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಕರ ಕರ ಲಕ್ಷ್ಮಣ ಪಾದ, ಕರ ಕರ ಲಕ್ಷ್ಮಣ ಪಾದ, ಆರತ ಕರತ ಕೌಸಲ್ಯ ಮಾತಾ, ಆರತ ಕರತ ಕೌಸಲ್ಯ ಮಾತಾ. ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಪ್ರಾಣನಾಥ ರಘುನಾಥ ಮುರಾರೇ, ಪ್ರಾಣನಾಥ ರಘುನಾಥ ಮುರಾರೇ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಸಂಭುತ ಹನುಮಾ ವೀರ, ಸಂಭುತ ಹನುಮಾ ವೀರ, ಕೇವಲ ಹರಿ ಗುಣ ಗಾತೆ ಕಬೀರ, ಕೇವಲ ಹರಿ ಗುಣ ಗಾತೆ ಕಬೀರ. ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಪ್ರಾಣನಾಥ ರಘುನಾಥ ಮುರಾರೇ, ಪ್ರಾಣನಾಥ ರಘುನಾಥ ಮುರಾರೇ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ, ಜಯ ಜಯ ಆರತ ರಾಮ ತುಮಾರೆ. ಗೋವಿಂದ ಪವನ ಸುತ ಹನುಮಾನ್ ಕಿ ಜೈ. ಇಷ್ಟು ಹೊತ್ತಿನ ತನಕ ತಾವೆಲ್ಲ ನನ್ನ ಒಂದು ಕಿರು ಪ್ರಯತ್ನಕ್ಕೆ ಪ್ರೋತ್ಸಾಹ ಎನ್ನುವ ರೀತಿಯಲ್ಲಿ ಉಪಸ್ಥಿತರಿದ್ದು ನನಗೆ ಆಶೀರ್ವದಿಸಿದ್ದೀರಿ. ಈಶ್ವರದಾಸರು ಸಾಕಷ್ಟು ಹೇಳಿದ್ದಾರೆ, ಆದರೆ ನನ್ನ ಬುದ್ಧಿಮಟ್ಟಕ್ಕೆ ತೋಚಿದ್ದು ಇಷ್ಟೇ ಅಂತ ಅಂದ್ಕೊಳ್ತೇನೆ. ಪ್ರಯತ್ನ ಅಂತೂ ಸದಾ ಇದೆ. ಬದುಕಿನಲ್ಲಿ ಆಧ್ಯಾತ್ಮ ಒಂದೇ ಜೀವನದಲ್ಲಿ ಸಂತೋಷ ನೆಮ್ಮದಿಯನ್ನು ಉಂಟು ಮಾಡುವಂತಹ ಮಾರ್ಗ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಕೀರ್ತನೆಯ ಪ್ರಯತ್ನ ನನ್ನದು. ಸಾಕಷ್ಟು ತಪ್ಪುಗಳಂತೂ ಇದ್ದೇ ಇದೆ, ಆದರೆ ಈ ಕ್ಷೇತ್ರದಲ್ಲಿ ಮುಂದುವರಿಯಲು ಅಥವಾ ಸಮಾಜಕ್ಕೆ ಒಂದಿಷ್ಟು ಉತ್ತಮ ಸಂದೇಶಗಳನ್ನು ನೀಡುವುದಕ್ಕೆ ಇದೊಂದು ಮಾರ್ಗ ಎಂಬುದಾಗಿ ಈಶ್ವರದಾಸರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಚಿಕ್ಕ ಪ್ರಯತ್ನ. ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಿಗೂ ತಾವೆಲ್ಲ ಸದಾ ಪ್ರೋತ್ಸಾಹವನ್ನು ನೀಡಿದ್ದೀರಿ, ಹರಸಿದ್ದೀರಿ. ಈ ತಪ್ಪನ್ನು ಕೂಡ ಕ್ಷಮಿಸಬೇಕು. ಮುಂದಿನ ದಿನದಲ್ಲಿ ಹೆಚ್ಚಿನ ಮಾರ್ಗದರ್ಶನವನ್ನು ನೀಡಬೇಕು. ಆ ಮೂಲಕ ಕೀರ್ತನೆ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ಬಾಳಬೇಕು, ಬೆಳಗಬೇಕು ಅನ್ನುವಂಥ ಆಶಯದೊಂದಿಗೆ ನನಗೆ ಸಾಥ್ ನೀಡಿದಂತಹ ರಾಮಚಂದ್ರ ಹೆಗಡೆಯವರಿಗೂ ಪ್ರೀತಿಯ ಅಭಿನಂದನೆ. ಹಾಗೆ ಸದಾ ನಮ್ಮೆಲ್ಲ ಕಾರ್ಯಚಟುವಟಿಕೆಗೆ ಪ್ರೋತ್ಸಾಹ ನೀಡುತ್ತಿರುವಂಥ ಶಿವರಾಮ್ ಹೆಗಡೆಯವರಿಗೂ ಕೂಡ ಪ್ರೀತಿಯ ಅಭಿನಂದನೆ. ಹಾಗೆ ಬಹಳ ಪ್ರಾಮಾಣಿಕತನದಿಂದ ನನಗೆ ಈ ಕೀರ್ತನೆಗೆ ಮಾರ್ಗದರ್ಶನವನ್ನು ನೀಡಿದಂತಹ ಈಶ್ವರ್ ದಾಸ್ ಅವರ ಚರಣಾರಕ್ಕೆ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕೆಂದ್ರೆ ಚಿಕ್ಕ ಮಕ್ಕಳಿಗೆ ಹೇಳ್ಕೊಟ್ಟು ಕಲಿಸೋದು ತುಂಬಾ ಸುಲಭ, ಆದರೆ ನಮ್ಮಂಥವರಿಗೆ ಸ್ವಲ್ಪ ಕಷ್ಟ ಅಂತ ಭಾವಿಸ್ತೇನೆ. ಆದರೂ ತಾಳ್ಮೆಯಿಂದ ಹೇಳ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಕೀರ್ತನೆ ಅನ್ನೋದು ಉಳಿಬೇಕು, ಬೆಳಗಬೇಕು, ಅಲ್ಲಲ್ಲಿ ನಡೀತಾ ಇರಬೇಕು ಅನ್ನುವಂಥ ಕಾರಣಕ್ಕೆ. ಹಾಗೆ ನನ್ನೆಲ್ಲ ಸಾಂಸ್ಕೃತಿಕ ಕಾರ್ಯಚಟುವಟಿಕೆಗೆ ಸದಾ ಪ್ರೋತ್ಸಾಹದಾಯಕರಾಗಿರುವಂಥ ನನ್ನೆಲ್ಲ ಸ್ನೇಹಿತೆಯರಿಗೂ ಪ್ರೀತಿಯ ಧನ್ಯವಾದ. ಇನ್ನು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಸಂಸಾರದಲ್ಲಿ ಮನೆಯವರ ಸಹಕಾರ ಅನ್ನೋದಿಲ್ಲದೆ ಹೋದರೆ ನಾವೇನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಅತ್ತೆಯವರು ನನ್ನೆಲ್ಲ ಕಾರ್ಯಚಟುವಟಿಕೆಗೆ ನನಗೆ ಸಲಹೆಗಾರರಾಗಿ, ಆತ್ಮೀಯರಾಗಿ, ಮಾರ್ಗದರ್ಶಕರಾಗಿ ನನ್ನನ್ನು ಪ್ರೋತ್ಸಾಹಿಸುತ್ತಿರುವವರು. ಅವರ ಚರಣಕ್ಕೆ ನಾನು ಶಿರಬಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಹಾಗೆ ಮನೆಯವರಿಗೂ ಕೂಡ ಪ್ರೀತಿಯ ಅಭಿನಂದನೆ. ಇನ್ನು ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತೇನೆ. ಹಾಗೆ ಒಂದು ಚಿಕ್ಕ ಪ್ರತಿಭೆಗೆ ಅವಕಾಶ ನೀಡಿದಂತಹ ಗಜಾನೋತ್ಸವ ಸಮಿತಿಯವರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಅಭಿನಂದನೆ.
ಈವರೆಗೆ ಕೀರ್ತನೆಯನ್ನು ಕೇಳಿ ಆನಂದಿಸಿದ್ದೇವೆ.